ತುಂಬ ಸ್ವೀಟು, ತುಂಬ ಸ್ವೀಟ್ ಅಂದರೆ ತುಂಬ ಸ್ವೀಟ್ ಇರ್ತದೆ. ಒಳ್ಳೆ ಫ್ಲೇವರ್ ಇದು. ದೊಡ್ಡದಾಗ್ತದೆ, ಒಂದು ಕ್ರಿಕೆಟ್ ಬಾಲ್ನಷ್ಟು ದೊಡ್ಡದು ಬರ್ತದೆ ಇದು ಹಣ್ಣು.
ಹೌದಾ?
ಹಲವಾರು ಜಗತ್ತಿನಲ್ಲಿ ಯಾರಲ್ಲೂ ಇಲ್ಲ ಇದು. ಇಡೀ ಜಗತ್ತಿನಲ್ಲಿರುವಂಥ ಒಂದೇ ಒಂದು ಗಿಡ.
ಹೌದಾ?
ಸರಿಯಾಗಿ ಹಣ್ಣಾದರೆ ಸಕ್ಕರೆ ಟೇಸ್ಟ್ ಇದು. ಹೆಸರೇ ಹಾಗೆ ಶುಗರ್ ಬಾರ್ಬಿ ಅಂತ ಹೇಳಿ.
ಅಂದುಲ್ಲೋ. ಇಲ್ಲಿರುವ 50 ಇಲ್ಲಿ ಎಷ್ಟು ವೆರೈಟಿಗಳುಂಟು?
1500 1500 ವೆರೈಟಿ ಇದೆ.
1200 ವೆರೈಟಿ. ಹಾ,
ಒಂದು 800 to 1000 varieties fruit ಬರ್ತಾ ಇದೆ.
ನೋಡಿ guys, ಒಂದು ಹೊಸ ಹೊಸ ಹೂವನ್ನು ತಿಂತಾ ಇದ್ದೇನೆ ಈಗ. ಅದೇ ಹೂವು ಟೇಸ್ಟ್ ಇಲ್ಲ.
ಯಾವುದು ಕೂಡ ಎಲ್ಲ ಹುಳಿ ಇದ್ದು ಎಂತ ತಿಂದ್ರೆ ಸ್ವೀಟೇ ನಿಮಗೆ. ಇಲ್ಲಿ ಉಂಟು ಐಸ್ ಕ್ರೀಮ್ ಬೀನ್ಸ್, ಬ್ರೆಜಿಲ್ನ ಹಣ್ಣು.
ಓ
ಅದು ಐಸ್ ಕ್ರೀಮ್ ಬೀನ್ಸ್. ಇದ್ರಲ್ಲಿ ತುಂಬ ವೆರೈಟಿ ಇದೆ. ಇದು ಹಿಂಗ ಎಡುಲಿಸ್ ಅಂತ ಹೇಳುವಂಥ ಬೊಟಾನಿಕಲ್ ನೇಮ್ ಇರುವಂಥದ್ದು ಇದು. ಹೆಸರು ಹೇಳಿದ ಹಾಗೆ ಐಸ್ ಕ್ರೀಮ್ ಬೀನ್ಸ್ ಅಂತ ಹೇಳಿದ್ರೆ ಒಳಗಡೆಯ ಪಲ್ಪ್ ಉಂಟಲ್ಲ, ಈ ಪಲ್ಪು ವೆನಿಲ್ಲಾ ಐಸ್ ಕ್ರೀಮ್ನಾಗೆ ಇರ್ತದೆ.
ಹೌದು.
ತುಂಬ ಸ್ವೀಟ್ ಇರ್ತದೆ. ಹತ್ರ ಹತ್ರ ಒಂದು ಕ್ವಿಂಟಾಲ್ ಮೇಲೆ ಹಣ್ಣು ಬರ್ತದೆ.
ನೋಡ್ಲಿಕ್ಕೆ ದೊಡ್ಡ ರೇಷ್ಮೆಯಂತೆ ತುಂಬ ಮೃದುವಾಗಿದೆ, ಹತ್ತಿ ಥರ ಇದೆ ಇದು. Like something mixed of Punarpuri style. ಅದು ಆ ಥರ ಇಲ್ಲ, ಇದು ತುಂಬ ಟೇಸ್ಟ್ ಇದೆ ಮತ್ತು ತುಂಬ ಸಿಹಿ ಇದೆ ಇದು.
ಮರದ್ರಾಕ್ಷಿ
ನೋಡಿ, ಇದು ಮರದ ಕಾಂಡದಲ್ಲಿ ಬೆಳೆಯುವಂಥದ್ದು. ಸೊ ಇದು ನೋಡ್ಲಿಕ್ಕೆ ದ್ರಾಕ್ಷಿ ಥರ ಉಂಟು ಮತ್ತು ತಿನ್ಲಿಕ್ಕೂ ಕೂಡ ದ್ರಾಕ್ಷಿ ಥರವೇ ಉಂಟು ಅದು.
ಇದು ರೆಡ್ ಕಲರ್ ಉಂಟು, ಬ್ಲ್ಯಾಕ್ ಉಂಟು, ವೈಟ್ ಉಂಟು.
ನೋಡಿ, ಒಂದು ತಿಂದು ನೋಡಿ ಬೇಕಾದ್ರೆ.
ಇದರಲ್ಲಿ ಸುಮಾರು ಒಂದು 15-20 ಜಾತಿ ಹಣ್ಣು ಉಂಟು.
ಮಿರಾಕಲ್ ಫ್ರೂಟ್ ಅಂದ್ರೆ ತಿಂದ ಮೇಲೆ ಬಾಯಿ ಯಾವುದೇ ಕಾರಣಕ್ಕೂ ಹುಳಿ ಆಗುವುದಿಲ್ಲಂತೆ. ಹಾಗಾಗಿ ಇದು ನೆಕ್ಕರೆ ಮಾವಿನ ಹಣ್ಣು.
ಕಾಯಿ ಹಣ್ಣಲ್ಲ.
ಹಾ, ಮಾವಿನಕಾಯಿ ಅಂದುಲ್ಲೋ. ಇದು ನಿಜದಲ್ಲಿ ಈಗಿಲ್ವಾ? ನಿಜದಲ್ಲಿ ಈಗಿಲ್ವಾ ಅದು?
ಇಲ್ಲ, ಪೂರ ಹುಳಿಯೇ, ಸ್ವಲ್ಪ ಹುಳಿದಲ್ಲ, ನೀವು ಬಾಯಿಗೆ ಹಾಕ್ಲಿಕ್ಕೆ ಆಗುದಿಲ್ಲ ನಿಮಗೆ. ಹುಣಸೆ ಹಣ್ಣು ತಿಂದ್ರೆ ಈಗ ಖರ್ಜೂರ ತಿಂದಾಗೆ ತಿಂತೀರಿ ನೀವು.
ಹಾ, ಸಿಕ್ಕಂತ ಇಲ್ಲ ಟೇಸ್ಟ್ ಮುದ್ರಾ.
ಲಿಂಬೆ ಹಣ್ಣು ಕೊಡ್ತೇನೆ ನಾನು ನಿಮಗೆ. ಸರ್ಬತ್ತು ಮಾಡ್ಬೇಕಂತ ಇಲ್ಲ, ಬರೀ ನೀರಿಗೆ ನೀವು ಇದನ್ನು ಹಾಕಿದ್ರೆ ಆಯ್ತು, ಸಕ್ಕರೆ ಹಾಕಿದ್ರೆ ಸರ್ಬತ್ನಾಗ ಆಗ್ತದೆ. ಬಟ್ ಇದು ಎಲ್ಲ ಸ್ವೀಟ್ ಆಗ್ತದೆ.
No expression with lemon.
ನಮ್ಮದು ಬೆಳ್ತಂಗಡಿ ತಾಲೂಕಿನ ಬಳಂಜ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ Balanja ಫಾರ್ಮ್ ಅಂಡ್ ನರ್ಸರಿ ಅಂತ ಹೇಳಿ ನಮ್ಮ ನರ್ಸರಿಯ ಹೆಸರಿಟ್ಕೊಂಡಿದ್ದೇವೆ. ಇಲ್ಲಿ 35 ಎಕರೆ ಜಮೀನಿನಲ್ಲಿ ಸುಮಾರು ಜಗತ್ತಿನ ಟ್ರಾಪಿಕಲ್ ಕಂಟ್ರಿಗಳು ಅಂತ ಹೇಳಿ ಕರಿತೇವೆ, ಉಷ್ಣವಲಯದ ಹಣ್ಣಿನ ಗಿಡಗಳು ಸುಮಾರು ಒಂದು 1500 ವೆರೈಟೀಸ್ ನಾವು ಇದರಲ್ಲಿ ಹಾಕಿಕೊಂಡಿದ್ದೇವೆ. ಜೊತೆಗೆ ನರ್ಸರಿಯಲ್ಲಿ ಆಸಕ್ತ ರೈತರಿಗೆ ಇರ್ಬೋದು, ನರ್ಸರಿಗಳಿಗಿರ್ಬೋದು, ಹೋಲ್ಸೇಲ್ ದರದಲ್ಲಿ ಕೂಡ ರಿಟೇಲ್ ದರದಲ್ಲಿ ಅದರಲ್ಲಿ ಕೊಡ್ತಾ ಇದ್ದೇವೆ. ಇದು ಅಬಿಯು ಪಿಲೋಸು ಅಂತ ಹೇಳಿ, ಆಕ್ಚುಲಿ ಅಬಿಯು ಅಂತ ಹೇಳುವಂಥದ್ದು ಅದು ಸ್ವಲ್ಪ ಸ್ವೀಟ್ ಕಡಿಮೆ, ಇದು ಒಳ್ಳೆ ಸ್ವೀಟ್ ಇರ್ತದೆ ಹಣ್ಣು.
ಇದು ಕೂಡ ಬ್ರೆಜಿಲ್ನದ್ದೇ. ನಿಮಗೆ ಚಿಕ್ಕುವಿನಲ್ಲಿ ಬಂದಾಗ ಇದರಲ್ಲಿ ಹಣ್ಣಿನಲ್ಲಿ ಮೈಣ ಬರ್ತದೆ ನೋಡಿ. ಚಿಕ್ಕುವಿನ ಬೀಜ ಅದೇ ಥರ ಬರ್ತದೆ ಇದು. ಇದರ ಒಳಗಡೆ ಪಲ್ಪನ್ನು ತೆಗೆದು ತಿನ್ನುವಂಥದ್ದು, ಹೀಗೆ ತೆಗೆಯುವುದು. ಇದ್ರ ಒಳಗಡೆ ಇದು ಮೈಣ ಹಿಡಿತದೆ ಮಾತ್ರ ನೋಡಿ. ಇದರಲ್ಲಿ ಪಲ್ಪ್ ಜಾಸ್ತಿ ಉಂಟು, ಅದರಲ್ಲಿ ಪಲ್ಪ್ ಇರಲಿಲ್ಲ, ಎರಡು ಬೀಜ ಬಂದ ಕಾರಣ.
ಅಮೇಝಿಂಗ್.
Different taste ಇದು.
ಬ್ರೆಜಿಲ್ನಲ್ಲಿ ಸುಮಾರು ಒಂದು 30-40 ಸಾವಿರ ವೆರೈಟೀಸ್ ಇದೆ, 1-2 ಸಾವಿರ ಎಲ್ಲ.
ಓ,
ಅಮೆಜಾನ್ ಕಾಡು. ಇದು ಕೂಡ ಮಿಲ್ಕ್ ಫ್ರೂಟ್, ಇದು ಜಮೈಕಾ ದೇಶದ್ದು. ಯಾಕಂದರೆ ಈಗ ಗೊತ್ತಾಗುದಿಲ್ಲ ನಿಮಗೆ, ಇದು ದೊಡ್ಡ ಹಣ್ಣಲ್ಲ, ಸರಿ ಹಣ್ಣಾಗ್ಲಿ ಕೂಡ ಇಲ್ಲ. ಇದು ಸಿಪ್ಪೆ ಸ್ವಲ್ಪ ಗಟ್ಟಿ ತಿನ್ಬೋದು, ಆದರೆ ಮೈಣ ಇದರಾಗೆ ಕನ್ನಡ ಕನ್ನಡ ಆಗ್ತದೆ ಸಿಪ್ಪೆ.
ಚಿಕ್ಕು ಥರದ್ದೇ,
ಜಮೈಕಾದ ಚಿಕ್ಕು ನೋಡಿ, ಈ ಥರ ಆ್ಯಕ್ಚುಲಿ ಚಮಚದಲ್ಲಿ ಹೀಗೆ ತೆಗೆದು ತಿನ್ಬೇಕು ಇದನ್ನು.
ಜಮೈಕಾ ದೇಶದ ಚಿಕ್ಕು ಇದು. It's really a milk fruit. It gives a flavour of milk. ಅಜ್ಜನ ಮಿಸೆ ಗೊತ್ತುಂಟು? ಅಜ್ಜನ ಮಿಸೆ ಒಳ್ಳೆ ಬಸಳೆನಲ್ಲಿ ಉಂಟು ನೋಡಿ. ಬ್ರೆಜಿಲ್ನ ಚೆರಿ ಇದು, ಬ್ರೆಜಿಲ್ನ ಚೆರಿ ಎಂತ ಹೆಸರು ಹೇಳಿದ್ರಿ?
ಗುವಾ ಮಿರಿಮ್ ಅಂತೇಳಿ,
ಕುಂಟಲ್ ಮತ್ತು ನೇರಳೆ ತರ ಇದೆಯಲ್ಲ.
ಹಾ, ಎರಡು ಮಿಕ್ಸ್.
ಅದೇ ಎಲ್ಲ ಕೂಡ ಸೈಜಿಜಿಯಂ ಫ್ಯಾಮಿಲಿ ಅಂತೇಳಿ ಕರಿತೇವೆ ನಾವು ಅದನ್ನು.
ಹಾ, ಪುನರ್ಪುಳಿ ಯಾವುದಕ್ಕೆ ಬರ್ತದೆ?
ಪುನಃ ಗಾರ್ಸಿನಿಯಾ, ಇದು ಥೈಲ್ಯಾಂಡಿನ ಕಮರ್ಷಿಯಲ್ ಫ್ರೂಟ್.
ಓ ಓಹೋ
ವಾಟರ್ ಆ್ಯಪಲ್ ಅಂತೇಳಿ ಕರೀತಾರೆ, ಜಂಬೂ ಇದು ನಕ್ಷತ್ರ ನೇರಳೆ ಅಂತೇಳಿ ಕರೀತಾರೆ, ಚಾಂಬ ಅಂತೇಳಿ ಕರೀತಾರೆ, ಮಲಯಾಳೀಸು ಚಾಂಬ ಅಂತೇಳಿ ಕರೀತಾರೆ. ನಿಮಗೆ ಲಾಲಿಪಾಪ್ ಗೊತ್ತುಂಟಲ್ಲ, ಅದು ಇನ್ನು ಪಿಂಕ್ ಬರ್ತದೆ ಅದು ಹಣ್ಣಾದರೆ. ಇದಕ್ಕೆ ಕಾಯಿ ಫುಲ್ಲಿ ಲಾಲಿಪಾಪಿನಾಗೆ ಕಾಣಿಸ್ತದೆ, ಉಲ್ಟಾ ಹಿಡಿದ್ರೆ ಲಾಲಿಪಾಪ್ ಇದು.
ಓ
30,000 US ಡಾಲರಿಗೆ ಕೇಳಿದ ಗಿಡ ಇದು.
ಇದು ನಿಮ್ಮಲ್ಲಿ ಮಾತ್ರ ಆಗಿರೋದು?
ನಮ್ಮಲ್ಲಿ ಮಾತ್ರ ಇದು. ಆಟೋಮೆಟಿಕಲಿ ಈ ಲೈನ್ಸ್ ಬರ್ತದಲ್ಲ, ಇದು ಆಟೋಮೆಟಿಕಲಿ ಬಂದದ್ದು. ಹಾಗಾಗಿ ಇದಕ್ಕೆ
ಇದಕ್ಕೆ ಈಗ ಹಾಗಾದ್ರೆ
$30,000, not rupees.
ಎಷ್ಟಾಗ್ತದೆ ಅಪ್ರಾಕ್ಸ್?
8 8 3 24, 2.5 ಲಕ್ಷದ ಮೇಲೆ ಆಯಿತು.
ಈ ಗಿಡಕ್ಕೆ 2.5 ಲಕ್ಷದ ರೂಪಾಯಿ. 2.5 ಲಕ್ಷ.
ಡಿಮಾಂಡ್ ಮಾಡಿದ್ದವರು, ನಾನು ಕೊಡಲಿಲ್ಲ, ಅಷ್ಟಕ್ಕೆ ಕೊಡ್ತೀಯಾ ಅಂತ ಹೇಳಿ. ಹಾಂ, ಇದರದ್ದು ನೀವು ಎಷ್ಟು ಗಿಡ ಮಾಡಿದ್ರು ಕೂಡ ಅವರು ಒಂದೊಂದನ್ನು 5,000 10,000ಕ್ಕೆ ಮಾರಿದ್ದು ಕೂಡ ಅದರಲ್ಲಿ ಒಂದು ಹಣ್ಣಿನಲ್ಲಿ 100 ಮೇಲೆ ಗಿಡ ಬರ್ತದೆ,
ಅಂದ್ರೆ ಅವ್ರಿಗೆ ಬ್ರೀಡ್ ಮಾಡಿ ಮಾರ್ಲಿಕ್ಕೆ.
ಅಲ್ಲ
100-120 ಗಿಡ ಬರ್ತದೆ. ಅಷ್ಟು ಗಿಡದಲ್ಲಿ ನೀವು ಒಂದೊಂದು ಇದನ್ನು 5-5 ಸಾವಿರ ಲೆಕ್ಕ ಹಾಕಿದ್ರು ಅವ್ರಿಗೆ ಎಷ್ಟು ದುಡ್ಡಾಯ್ತು?
ಮತ್ತೆ
ಬಾಳೆಗೊಂದೇ ಗೊನೆ ಅಂತ ಹೇಳುವಾಗಿಲ್ಲ. ಇದರಲ್ಲಿ ಈಗ 4 ಗೊನೆ ಬರ್ತದೆ. ಹಾಂ,
ಓ
ಇದು ಯಾವ್ದು, ಎಲ್ಲಿ ಅದು?
2ರಿಂದ 4, ಅದೆಷ್ಟು ಅಂತ ಹೇಳಿಕ್ಕೆ ಆಗುದು. ಇದೀಗ 2 ಓಪನ್ ಆಯಿತು, ಇನ್ನೆರಡು ಬಂದರೆ 4, ಹಾಗೆ ಕಂತು ಮಿನಿಮಮ್ 2 ಗೊನೆ.
ಇದು ಎಲ್ಲಿ ಅದು?
ಓ,
ಇದು ವಿಯೆಟ್ನಾಮಿಂದು ಬರ್ಲಿನ್ ಕೆಂಬರ್ ಅಂತೇಳಿ ಕರೀತಾರೆ ಇದನ್ನು.
ತೋಟದಲ್ಲಿ ನೀವು ಖಾಲಿ ಕಾಲಲ್ಲಿ ನಡೆಯುವುದು.
ಅದು ಬೇಕು ಅಂತಲೇ ಅಭ್ಯಾಸ ಮಾಡಿದ್ದು. ಯಾಕಂದ್ರೆ ಅಕ್ಯುಪಂಚರ್ ನಿಮಗೆ ಹೆಲ್ತಿಗೆ ನೀವು ವಿದೌಟ್ ಚಪ್ಪಲಲ್ಲಿ ನಡೆಯುವಂಥದ್ದು ಬೆಟರು. ನಮ್ಮ ತೋಟದಲ್ಲಿ ಏನು ಕೆಮಿಕಲ್ ಇಲ್ಲ, ಏನು ಇದಿಲ್ಲ, ಬೇರೆ ವಿಷಗಳಿಲ್ಲ.
ಟೋಟಲ್ ನಿಮ್ಮ ಈ ವೃತ್ತಿಯ ಬಗ್ಗೆ ನಿಮಗೆ ಟೋಟಲ್?
ಅಂದರೆ ನನ್ನ ಉದ್ದೇಶವೇ ಇದ್ದದ್ದು ಹಾಗೆ, ನಮ್ಮ ಮನೆಯವರು ತಿನ್ನಬೇಕು, ನಮ್ಮ ಊರಿನವರು ತಿನ್ನಬೇಕು, ನಮ್ಮ ದೇಶದವರು ತಿನ್ನಬೇಕು, ಇನ್ನೊಂದು ಜೊತೆಗೆ ಪ್ರಕೃತಿ ತಿನ್ನಬೇಕು. ನೀವು ಇವಾಗ ಸಾಕಷ್ಟು ನೋಡಿದಿರಿ, ಎಷ್ಟೊಂದು ಹಣ್ಣುಗಳು ಬಿದ್ದುಕೊಂಡುಂಟು, ಯಾವ ಹಣ್ಣನ್ನು ಕೂಡ ನಾವು ಹೆಕ್ಕಲಿಲ್ಲ. ಅದು ಅಲ್ಲಿ ಇರುವಂಥ ಹಕ್ಕಿಗಳು ತಿನ್ನಬೇಕು, ಅಲ್ಲಿರೋ ಪ್ರಾಣಿಗಳು ತಿನ್ನಬೇಕು, ಜೊತೆಗೆ ನಾವು ನಮಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾವು ತೆಕ್ಕೊಳ್ತೇವೆ.
ಹೌದು,
ಆಲ್ ಓವರ್ ಇಂಡಿಯಾದಲ್ಲಿ ಕನ್ಯಾಕುಮಾರಿಯಿಂದ ಹಿಡಿದು ಪಶ್ಚಿಮ ಬಂಗಾಳವರೆಗೆ ಕೂಡ ನಮ್ಮ ಗಿಡಗಳನ್ನು ನಾವು ಇಡೀ ನಮ್ಮ ಭಾರತದ ಒಳಗಡೆ ನಾವು ಶಿಪ್ಮೆಂಟ್ ಕೊಡ್ತಾ ಇದ್ದೇವೆ.
ಸುಮಾರು ಒಂದು 700ರಿಂದ 800 ಜಾತಿಯ ಗಿಡಗಳನ್ನು ನಾವು ನರ್ಸರಿಯಲ್ಲಿ ಕೊಡ್ತಾ ಇದ್ದೇವೆ. 1500ಕ್ಕೂ ಮಿಕ್ಕಿ ತಳಿಗಳು ನಮ್ಮ ಸಂಗ್ರಹದಲ್ಲಿದೆ. ಅನಾನಸ್ ಮುಟೇಶನ್ ಅಂತೇಳಿ ಈ ತರ ಹೀಗೆ ಇದರೆಲ್ಲ ಇದರ ಡಬರ್ಮೆನ್ ನಾಯಿಯ ಕಿವಿಯಾಗಿ ಕೆಳಗಡೆ.
ಎಲ್ಲ ಕೆಳಗಡೆ ಬಿದ್ದು ಇರ್ಲಿಕ್ಕೆ.
ಹೌದು, ಈ ತರ ಫೋಲ್ಡ್ ಆಗ್ತದೆ ಇದು. ಅಲ್ಲಲ್ಲ, ಅದು ಎಂತಂದ್ರೆ ಈ ಸ್ಕಿನ್ ಉಂಟಲ್ಲ, ಸ್ಕಿನ್ ಅಲ್ಲೇ ಟಚ್ ಆಗುದು. ಯಾವುದೇ ರೀತಿ ಫುಡ್ ಒಳಗಡೆಯ ಕಾರ್ಕಿನಲ್ಲಿ ಅಥವಾ ಒಳಗಡೆಯ ಮರದಲ್ಲಿ ಸೆಟ್ ಆಗುದಲ್ಲ, ಈ ಚರ್ಮವೇ ಸೇರ್ಕೊಳ್ಳುವಂಥದ್ದು. ಫಸ್ಟಿಗೆ ಸೇರ್ಕೊಳ್ಳೋದೇ ಚರ್ಮ. ತುದಿಯ ಸಿಪ್ಪೆ ಕೂಡ ಅದನ್ನ ಟಚ್ ಆಗುವ ಹಾಗೆ ನಾವು ಅದನ್ನ ಮೇಲ್ಗಡೆಗೆ ತೆಳ್ಳಾಗಿ ತೆಗೆಯುವಂಥದ್ದು. ಹೀಗೆ ತೆಗೆದು ಕರೆಕ್ಟ್ ಯಾವುದೇ ರೀತಿ ಗಂಟು ಅದರಲ್ಲಿ ಗಂಟಿನಾಗೆ ಆಗುವಂಥದ್ದು ಆಗುದಿಲ್ಲ. ಸರಿಯಾದ ಟಚ್ ಗಿಡ ಚಂದ ಬರ್ತದೆ. ಇದು ಮಾಯ್ಶ್ಚರ್ ಕಂಟ್ರೋಲ್ ಮಾಡ್ಲಿಕ್ಕೆ ಹಾಕುವಂಥದ್ದು. ನಮಗೆ ಅಂದರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸ್ ಉಂಟು ನಮ್ಮ ಹೆಸರು. ಇಡೀ ಕರ್ನಾಟಕದಲ್ಲಿ ಫ್ರೂಟ್ ವೆರೈಟಿಗಳನ್ನು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮಾಡುವಂಥವ್ರು ನಾವು ಮಾತ್ರ ಅಧಿಕೃತವಾಗಿ. ಬೇರೆ ಏನಿದ್ರು ಕೂಡ ಕದ್ದು ತೆಕ್ಕೊಂಡು ಬರ್ತಾರೆ. ನರ್ಸರಿಯಲ್ಲಿ ಒಂದೇ ಒಂದು ಗಿಡಗಳಿಗೆ ಕೂಡ ಶೇಡ್ ನೆಟ್ ಹಾಕುವುದಿಲ್ಲ. ಬಿಸಿಲು, ಮಳೆ, ಗಾಳಿ ಎಲ್ಲವನ್ನು ಕೂಡ ತಡ್ಕೊಂಡು ಬೆಳಿಬೇಕು ಗಿಡಗಳು. ಹಾಗಾದಾಗ ಮಾತ್ರ ಕಸ್ಟಮರ್ ಗಿಡಗಳನ್ನು ಯಾರು ತಕೊಂಡು ಹೋಗ್ತಾರೋ ಅವರಿಗೆ ಆರೋಗ್ಯದಾಯಕ ಗಿಡಗಳನ್ನು ತೆಕೊಂಡೋಗಿ ನೇರವಾಗಿ ಬಿಸಿಲಿಗೆ ಹಾಕಿದ್ರು ಕೂಡ ಅದು ಸಾಯುವುದಿಲ್ಲ, ಬಾಡುವುದಿಲ್ಲ, ಸುಟ್ಟೋಗುವುದಿಲ್ಲ.